ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. Karnataka ರಾಜ್ಯದ ಅತ್ಯಂತ ದೊಡ್ಡ ಇತಿಹಾಸವಿರುವ ಹಳೆಯದಾದ ಸಕ್ಕರೆ ಕಾರ್ಖಾನೆ ಇದೆ ನೋಡ್ರಿ, ನಮ್ಮ ಹೆಮ್ಮೆಯ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ. ಇದಕ್ಕೆ ರಾಣಿ ಶುಗರ್ಸ್ ಎಂದು ಕರೆಯುತ್ತಾರೆ. ಅಷ್ಟಕ್ಕೂ ಈ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇರುವುದು Belagavi ಜಿಲ್ಲೆಯ ಕ್ರಾಂತಿನಾಡು ಕಿತ್ತೂರು ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವ ಎಂಕೆ ಹುಬ್ಬಳ್ಳಿ ಸಮೀಪದ ಮಲಪ್ರಭಾ ನದಿ ದಂಡೆಯಲ್ಲಿ ಇದೆ. ಆರಂಭದ ವರ್ಷದಲ್ಲಿ ತುಂಬಾ ಸುವರ್ಣ ಯುಗ ಕಂಡಿದ್ದ ಈ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯು ಇತ್ತೀಚಿನ ವರ್ಷದಲ್ಲಿ ತುಂಬಾ ನಷ್ಟಕ್ಕೆ ಒಳಗಾಗಿ ಸಾಲದ ಸುಳಿಯಲ್ಲಿ ಸಿಲುಕಿದೆ. ಪ್ರಸ್ತುತ 130 ಕೋಟಿಗೂ ಹೆಚ್ಚು ಸಾಲದಲ್ಲಿ ಇದೆ ಎಂದು ಅಂದಾಜಿಸಲಾಗಿದೆ. ಆದರೆ ಸರ್ಕಾರಗಳು ಹಾಗೂ ಜನಪ್ರತಿನಿಧಿಗಳು ಹಾಗೂ ವಿಶೇಷವಾಗಿ ಸಕ್ಕರೆ ಸಚಿವರುಗಳು ಮಾತ್ರ ಈ ಸಕ್ಕರೆ ಕಾರ್ಖಾನೆಯ ಪುನಶ್ಚೇತನಕ್ಕೆ ಕ್ರಮ ಕೈಗೊಳ್ಳಲೇ ಇಲ್ಲ. ಇದರ ಮುಂದುವರಿದ ಭಾಗವಾಗಿ ಕಳೆದ ತಿಂಗಳು ಮಾನ್ಯ ಮುಖ್ಯಮಂತ್ರಿಗಳು ಆದ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲರು ಹಾಗೂ ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಹಾಗೂ ಕಾನೂನು ಸಚಿವ HK ಪಾಟೀಲ್ರ ಉಪಸ್ಥಿತಿಯಲ್ಲಿ Belagavi ಜಿಲ್ಲೆಯ ಅಥಣಿಯ ಕೃಷ್ಣ ಸಹಕಾರಿ ಕಾರ್ಖಾನೆಗೆ 192 ಕೋಟಿ, Vijaypura ಜಿಲ್ಲೆಯ ಬಬಲೇಶ್ವರದ ನಂದಿ ಸಹಕಾರಿ ಕಾರ್ಖಾನೆಗೆ 150 ಕೋಟಿ ಹಾಗೂ ಇಂಡಿಯಾ ಭೀಮಶಂಕರ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ 130 ಕೋಟಿ ರೂಪಾಯಿಗಳ ಆರ್ಥಿಕ ನೆರವನ್ನ ಸಾಲದ ರೂಪದಲ್ಲಿ ನೀಡುವುದಕ್ಕೆ ಸಭೆ ನಡೆಸಿ ಆರ್ಥಿಕ ಇಲಾಖೆಗೆ ಹಣ ಹೊಂದಿಸುವುದಕ್ಕೆ ಮುಖ್ಯಮಂತ್ರಿಗಳು ನಿರ್ದೇಶನ ನೀಡಿದ್ದಾರೆ. ಆದರೆ ತೀವ್ರ ನಷ್ಟದಲ್ಲಿ ಇರುವ ಕಿತ್ತೂರು ನಾಡ ಕಬ್ಬಿನ ರೈತರೇ ಕಟ್ಟಿ ಬೆಳೆಸಿದ ಮಲಪ್ರಭಾ ಸಹಕಾರಿ ಕಾರ್ಖಾನೆ ಬಗ್ಗೆ ಚರ್ಚೆಯೇ ಆಗುವುದಿಲ್ಲ. ಈ ಪರಿಸ್ಥಿತಿಯನ್ನು ನೋಡಿದ್ರೆ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ರಿಗೆ ನಮ್ಮ ಮಲಪ್ರಭಾ ಸಹಕಾರಿ ಕಾರ್ಖಾನೆಯ ಬಗೆಗಿನ ಉದಾಸೀನತೆ ಅರ್ಥವಾಗುತ್ತೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತವಾಗಿ ಸಮಗ್ರವಾಗಿ ವರದಿ ತಯಾರಿಸಿ Karnataka ಸರ್ಕಾರದ ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ Belagavi ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಎಂಎಲ್ಸಿ ಚನ್ನರಾಜು ಹಟ್ಟಿಹೊಳಿ, ಖಾನಾಪುರ ಶಾಸಕ ವಿಠಲ್ ಹಲ್ಗೇಕರ್ ಹಾಗೂ ರೈತ ಮುಖಂಡ ಕೋಡಿಹಳ್ಳಿ ಚಂದ್ರಶೇಖರ್ ಹಾಗೂ ಬಿಜೆಪಿ ಮುಖಂಡರು ಆದ ಬಸನಗೌಡ ಸಿದ್ದರಾಮಯ್ಯವರ ಜೊತೆ ಸಂವಾದ ಮಾಡಿ ಅಭಿಪ್ರಾಯ ಸಂಗ್ರಹ ಮಾಡಿ ವಿಮರ್ಶನಾ ವರದಿ ತಯಾರಿಸಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಈಗ ನಾನು ಮಾತಾಡ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಒಂದು ರೀತಿ ಸಕ್ಕರೆ ಕಾರ್ಖಾನೆಗೆ ಸಂಬಂಧಿಸಿದಂತೆ, ಸಕ್ಕರೆ ಇಲಾಖೆಗೆ, Karnataka ಸರ್ಕಾರದ ಒಂದು ರೀತಿ ಸಕ್ಕರೆ ಇಲಾಖೆಗೆ ಸಂಬಂಧಿಸಿದಂತೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ನಾನು ಮಾತಾಡ್ತಕ್ಕಂಥದ್ದು ಒಂದು ರೀತಿ Karnataka ರಾಜ್ಯದ ಅತ್ಯಂತ ಪ್ರಮುಖ ಇಲಾಖೆ ಅಂದರೆ ತಪ್ಪಾಗಲಾರ್ದು, ಅದೇ ನಮ್ಮ ಒಂದು ರೀತಿ ಸಕ್ಕರೆ ಇಲಾಖೆ. ಸಕ್ಕರೆ ಇಲಾಖೆಯಲ್ಲಿ ಅತ್ಯಂತ ಒಂದು ರೀತಿ ಸಕ್ಕರೆ ಅಂತಕ್ಕಂಥದ್ದು ಬಂದಾಗ ಉತ್ತರ Karnataka ದಲ್ಲಿ Belagavi ಮತ್ತು ಬಿಜಾಪುರ ಈ ಕಡೆ ಭಾಗದಲ್ಲಿ ಬಹುತೇಕ ಒಂದು ರೀತಿ ಸಕ್ಕರೆಯನ್ನು ಹೆಚ್ಚು ಉತ್ಪನ್ನ ಮಾಡ್ತಾರೆ. ಮತ್ತು ಆ ಕಡೆ ದಕ್ಷಿಣ Karnataka ದಲ್ಲಿ ಮಂಡ್ಯ, ಮೈಸೂರಲ್ಲಿ ಜಾಸ್ತಿ ಉತ್ಪಾದನೆ ಮಾಡ್ತಾರೆ. ಈಗ ನಾನು ಕೇಳೋದು ಸಕ್ಕರೆ ಕಾರ್ಖಾನೆಗೆ ಸಂಬಂಧಿಸಿದಂತೆ, ಈಗ ಹಾಲಿ ಮಾನ್ಯ ಸಕ್ಕರೆ ಇಲಾಖೆ ಸಚಿವರು ಏನು ನಮ್ಮ ಸಹೋದರ ಗ್ರಾಮ ಬಿಜಾಪುರದ ಒಂದು ರೀತಿ ಶಿವಾನಂದ್ ಪಾಟೀಲ್ ಅವರೇ ಇದ್ದಾರೆ, ಗೌರವಾನ್ವಿತ ಶಿವಾನಂದ್ ಪಾಟೀಲ್ ಅವರು. ಈಗ ನಾನು ಏನಪ್ಪ ಏನೋ ಮಾತಾಡ್ತಾವ್ರೆ ಬಸವರಾಜ್ ಅವರು ಅಂತೀರಾ? ಈಗ ನಾನು ಹೇಳೋದು ಇಷ್ಟೇ. ವಿಶೇಷವಾಗಿ ಮೇ 4ನೇ ತಾರೀಕು, ಮೇ ಒಂದು ಮೊದಲನೇ ವೀಕಲ್ಲಿ ಒಂದು ಮೀಟಿಂಗ್ ಆಗುತ್ತೆ, ಬೆಂಗಳೂರಿನಲ್ಲಿ ಒಂದು ಮೀಟಿಂಗ್ ಆಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಒಂದು ನೇತೃತ್ವದಲ್ಲಿ ಕಾನೂನು ಸಚಿವರಾಗಿರ್ತಕ್ಕಂಥ HK Patil ಅವರು, ಮತ್ತು ಏನು ಸಕ್ಕರೆ ಸಚಿವರಾಗಿರ್ತಕ್ಕಂಥ ಶಿವಾನಂದ್ ಪಾಟೀಲ್ ಅವರು, ಮತ್ತು ಬೃಹತ್ ಕೈಗಾರಿಕಾ ಸಚಿವರಾಗಿರ್ತಕ್ಕಂಥ MB Patil ಅವರು ಉಪಸ್ಥಿತಿಲಿ ಮತ್ತು ಸಕ್ಕರೆ ಆಯುಕ್ತರ ಒಂದು ರೀತಿ ಉಪಸ್ಥಿತಿಲಿ ಒಂದು ಮೀಟಿಂಗ್ ಆಗುತ್ತೆ. ಅದೇನಪ್ಪ ಅಂತೀರಾ? ವಿಶೇಷವಾಗಿ ಏನು ಕೃಷ್ಣ ಅಂತಕ್ಕಂಥದ್ದು ಸಕ್ಕರೆ ಕಾರ್ಖಾನೆ Belagavi ಯ ಒಂದು ರೀತಿ ಆ ಕಡೆ ಅಥಣಿ ಭಾಗದಲ್ಲಿ ಬರುತ್ತೆ, ಅಥಣಿ ಚಿಕ್ಕೋಡಿ ಭಾಗದಲ್ಲಿ ಬರುತ್ತೆ. ಮತ್ತೆ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತಕ್ಕಂಥದ್ದು ಒಂದ್ ರೀತಿ ಬಬಲೇಶ್ವರ ಒಂದ್ ರೀತಿ ಮತಕ್ಷೇತ್ರದಲ್ಲಿ ಬರುತ್ತೆ. ಮತ್ತೆ ಬಬಲೇಶ್ವರ ಮತಕ್ಷೇತ್ರದಲ್ಲಿ ಬರುತ್ತೆ. ಮತ್ತೆ ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತಕ್ಕಂಥದ್ದು ಇಂಡಿಲಿ ಬರುತ್ತೆ. ಈಗ ಸರ್ಕಾರ ಏನಪ್ಪ ಮಾಡಿದೆ ಅಂದ್ರೆ, ವಿಶೇಷವಾಗಿ ಈ ಒಂದು ಕೃಷ್ಣ ಮತ್ತೆ ನಂದಿ ಮತ್ತೆ ಭೀಮಾ ಈ ಮೂರು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಒಂದು ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ 190 ಕೋಟಿ ಒಂದ್ ರೀತಿ ಸಹಾಯ ಸಾಲದ ರೂಪದಲ್ಲಿ ಹಣ ಕೊಡ್ಲಿಕ್ಕೆ ಈಗ ಆಲ್ರೆಡಿ ಮೀಟಿಂಗ್ ಮಾಡಿದೆ. ಮತ್ತೆ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ಬಬಲೇಶ್ವರದ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ 150 ಕೋಟಿ ಸಾಲವನ್ನ ಕೊಡ್ಲಿಕ್ಕೆ ಸರ್ಕಾರ ತೀರ್ಮಾನ ಮಾಡಿದೆ. ಮತ್ತೆ 130 ಕೋಟಿ ಬಬಲೇಶ್ವರ, ಸಾರಿ 130 ಕೋಟಿ ಒಂದ್ ರೀತಿ ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಹಿಂಡಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ, ಬಿಜಾಪುರದ ಹಿಂಡಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದ್ ರೀತಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ 130 ಕೋಟಿ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದೆ. ವಿಶೇಷವಾಗಿ ಈಗ ನಾನು ಕೇಳೋದೇನಪ್ಪಾ ಅಂತಂದ್ರೆ, ಏನು Karnataka ಸರ್ಕಾರದಲ್ಲಿ ಅತ್ಯಂತ ಒಂದ್ ರೀತಿ ಹಳೆಯ ಒಂದ್ ರೀತಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಂದ್ ರೀತಿ ನಮ್ಮ ಕಿತ್ತೂರು ಅಂತ, ಕಿತ್ತೂರು Karnataka ಅಂತ ಬಂದಾಗ ಅತಿ ದೊಡ್ಡ ಒಂದ್ ರೀತಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂದ್ರೆ ಇದೇ ನಮ್ಮ ಹೆಮ್ಮೆಯ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ. ಇದಕ್ಕೆ ಒಂದ್ ರೀತಿ ರಾಣಿ ಶುಗರ್ಸ್, ರಾಣಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತ ಸಹ ಕರೀತಾರೆ. ಆದರೆ ನಾನು ಕಳೆದ ಬಾರಿ ಒಂದ್ ರೀತಿ ಮಾನ್ಯ ಶಿವಾನಂದ್ ಪಾಟೀಲ್ ಸರ್ ಅವ್ರಿಗೆ ಸಹಕಾರಿ ಸಕ್ಕರೆ ಸಚಿವರು, ಸಕ್ಕರೆ ಸಚಿವರು ಅವ್ರಿಗೆ ನಾನು ಮನವಿನೂ ಸಲ್ಲಿಸಿದ್ದೆ, ಮತ್ತೆ ಒಂದು ಸ್ಟೋರಿನೂ ಮಾಡಿದ್ದೆ. ನಮ್ಮ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಸಾಕಷ್ಟು ಸಾಲದ ಸುಳಿಯಲ್ಲಿದೆ, ಮತ್ತೆ ಸಾಲದಿಂದ ಸಾಕಷ್ಟು ತೊಳಲಾಡ್ತಾ ಇದೆ. ಹಾಗಾಗಿ ಪುನಶ್ಚೇತನಕ್ಕೆ ಸ್ವಲ್ಪ ಸಾಲ ರೂಪದಲ್ಲಿ ಹಣ ಕೊಡಿ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೊಂಡಿದ್ದೆ. ಆ ನಂತರ ಅವರು ಆಯ್ತು ನೋಡೋಣ ಅಂತ ಹೇಳ್ಬಿಟ್ಟು ಬರೀ ಅಲ್ಲಿರ್ತಕ್ಕಂಥ ನಮ್ಮಲ್ಲಿರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದ್ ರೀತಿ ಕೆಲ ಸಮಸ್ಯೆಗಳನ್ನು ಹೇಳಿದ್ರೆ ಪರಂತು ಕೊಡ್ತೀನಿ ಅಂತಕ್ಕಂಥ ಒಂದು ಮಾತು ಬಳಿಲ್ಲ. ಬಹುಶಃ ಅವತ್ತೇ ಅನ್ಕೊಂಡೆ ನಾನು, ಏನೋ ತಾರತಮ್ಯ ಆಗ್ತಾ ಇದೆ ನಮ್ಮ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಅಂತ. ಮೊನ್ನೆ ಏನೋ ಕಳೆದ ತಿಂಗಳು ಮೇ 5ನೇ ತಾರೀಕು ಪತ್ರಿಕೆಯಲ್ಲಿ ಪ್ರಕಟ ಆಗಿರ್ತಕ್ಕಂಥ ಒಂದು ಇದ್ರಲ್ಲಿ, ಸಾಕಷ್ಟು ಪತ್ರಿಕೆಯಲ್ಲಿ ಪ್ರಕಟ ಆಗಿರ್ತಕ್ಕಂಥ ಇದ್ರಲ್ಲಿ ಏನು ಪ್ರಕಟಣೆ ಐತಲ್ಲ, ಏನು ಸಹಕಾರಿ ಸಕ್ಕರೆ ಕಾರ್ಖಾನೆಗಳಾದ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ 190 ಕೋಟಿ ಕೊಡ್ಲಿಕ್ಕೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಒಂದ್ ರೀತಿ ಹಣಕಾಸು ಇಲಾಖೆಗೆ ನಿರ್ದೇಶನ ಮಾಡ್ತಾರೆ. ಏನು ಅಲ್ಲಿರ್ತಕ್ಕಂಥ ಹಣಕಾಸು ಆರ್ಥಿಕ ಸ್ಥಿತಿಗಳಿಗೆ ಹೊಂದಿಸುವಂತೆ. ಮತ್ತೆ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಬಲೇಶ್ವರ ಅಲ್ಲಿಗೆ 150 ಕೋಟಿ ಇದು ಮಾಡುವಂತ ಮಾಡ್ತಾರೆ. ಮತ್ತೆ ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೋಟಿ ಸಾಲದ ರೂಪದಲ್ಲಿ ಕೊಡಿ ಅಂತ ಹೇಳ್ಬಿಟ್ಟು ಏನು ಸಿದ್ದರಾಮಯ್ಯ ಸಾಹೇಬ್ರು ಏನು ಹಣಕಾಸು ಇಲಾಖೆಗೆ ಹೇಳ್ತಾರೆ. ಈ ರೀತಿ ಆಗ್ಬಿಟ್ರೆ ಯಾವ ರೀತಿ ತಾರತಮ್ಯ? ಮಾನ್ಯ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ ಅವರೇ, ನೀವು ಕೇವಲ ಒಂದು ರೀತಿ ಈ ಮೂರು ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಮಾತ್ರ ಸಚಿವರು, ಅಥವಾ ಈ ಕಡೆ ಭಾಗದಲ್ಲಿ ಹಲವಾರು ನಷ್ಟದಲ್ಲಿದ್ದಾರೆ, ಅರ್ಥ ಆಯ್ತಾ? ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ವಿಶೇಷವಾಗಿ ಪ್ರಮುಖವಾಗಿರ್ತಕ್ಕಂಥದ್ದು ನಮ್ಮ ಹೆಮ್ಮೆಯ ಮಲಪ್ರಭಾ ಸಕ್ಕರೆ ಕಾರ್ಖಾನೆ. ಆದ್ರೆ ನಿಮ್ಗೆ ಎಲ್ಲಾ ಗೊತ್ತಿದೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಪ್ರಸ್ತುತ ಪರಿಸ್ಥಿತಿ. ಸಾಕಷ್ಟು ರೈತಾಪಿ ವರ್ಗದ ಜನತೆ ಬದುಕ್ತಾ ಇದೆ, ಮತ್ತೆ ಕಾರ್ಮಿಕರು ಬದುಕ್ತಾವ್ರೆ. ಆದರೆ ನೀವು ಏಕಾಏಕಿ ಬರೀ ಈ ಮೂರು ಸಕ್ಕರೆ ಕಾರ್ಖಾನೆಗಳಿಗೆ ಮಾತ್ರ ಬೇಕಾ? ಅಷ್ಟರಲ್ಲಿ ಜಾಸ್ತಿ ನಿಮ್ಮಲ್ಲಿ ನಂದಿ ಮತ್ತೆ ಭೀಮಾ ಶಂಕರ್ ಸಕ್ಕರೆ ನಿಮ್ಮ ಜಿಲ್ಲೆಗೆ ಮಾತ್ರ ಸೀಮಿತ ಆಗ್ಬೇಕಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ನಾನ್ ಕೇಳೋದು ನೋಡಿ, ಅಲ್ಲಿ ದಕ್ಷಿಣ Karnataka ದಲ್ಲಿ ಏನ್ ಮಾಡಿದ್ರೆ ಅತ್ಯಂತ ಸಾಲದ ನಷ್ಟದಲ್ಲಿರ್ತಕ್ಕಂಥ ಮೈಶುಗರ್ ಸಕ್ಕರೆ ಕಾರ್ಖಾನೆನ ನಿಮ್ಮ ಸರ್ಕಾರಿ ಸುಪರ್ದಿಗೆ ತಗೊಂಡು ಅಭಿವೃದ್ಧಿ ಪಡಿಸಿದ್ರಿ, ಓಕೆ, ಕಾರ್ಮಿಕರ ರಕ್ಷಣೆ ಮಾಡಿದ್ರಿ, ಅದಕ್ಕೆ ಸಂತೋಷ. ಆದರೆ ಈಗ ನಾನ್ ಕೇಳೋದು, ನೀವು ಯಾಕೆ ಈ ರೀತಿ ತಾರತಮ್ಯ ಮಾನ್ಯ ಸಹಕಾರಿ ಸಕ್ಕರೆ ಸಚಿವರೇ, ಮಾನ್ಯ ಶಿವಾನಂದ ಪಾಟೀಲ್ ಅವರೇ, ಮತ್ತೆ ಏನು MB Patil ಅವರು ವಿಶೇಷವಾಗಿ ಕೈಗಾರಿಕೆ ಸಚಿವರು, ಯಾಕೆ ಈ ರೀತಿ ತಾರತಮ್ಯ? ಬರೇ ನೀವು ಸಕ್ಕರೆ ಕಾರ್ಖಾನೆ ಬರೇ ನಂದಿ ಕೃಷ್ಣ ಭೀಮಾಗೆ ಸಾಲ ಕೊಟ್ಬಿಟ್ರೆ ಸಾಲದು ಸ್ವಾಮಿ. ಹಲವಾರು ಒಂದ್ ರೀತಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಸಾಲದ ಸುಳಿಯಲ್ಲಿದ್ದಾವೆ, ಸಾಕಷ್ಟು ಇವತ್ತು ಸಹ ನಷ್ಟದಿಂದ ಸಾಕಷ್ಟು ಬಳಲ್ತಾವೆ. ಅದ್ರ ಮೇಲೆ ರೈತಾಪಿ ವರ್ಗದ ಜನ ಬದುಕ್ತಾವ್ರೆ, ಮತ್ತೆ ಕಾರ್ಮಿಕರು ಬದುಕ್ತಾವ್ರೆ. ಬರೀ ಈ ಮೂರಕ್ಕೆ ಮಾತ್ರ ಕೊಟ್ರೆ ಸಾಲದು.
ನಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಕೊಡಬೇಕು, ಮತ್ತೆ ಈ ಕಡೆ ಭಾಗದಲ್ಲಿ ಎಲ್ಲಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ವರದಿನ ಚೆಲ್ತಾ ಇದ್ದೀನಿ. ಇದ್ರ ಜೊತೆಗೆ ಇದ್ರ ಬಗ್ಗೆ ಮಾನ್ಯ ಏನೋ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ಕ್ವಶನ್ ಕೇಳಿದೆ. ಅವರು ಕೊಟ್ರೆ ಎಲ್ಲದಕ್ಕೂ ಕೊಡ್ಲಿ ಅಂತ ಮಾತು ಹೇಳಿದ್ದಾರೆ. ಮಾನ್ಯ ಶಾಸಕರು ಸಹ ಪ್ರಯತ್ನ ಮಾಡಿದ್ದಾರೆ, ಲೆಟರ್ ಕೊಟ್ಟಿದ್ದಾರೆ ನಮ್ಮ ಕಿತ್ತೂರಿನ ಶಾಸಕರು, ಮತ್ತೆ ಬೈಲಹೊಂಗಲದ ಶಾಸಕರು ಪ್ರಯತ್ನ ಮಾಡಿದ್ದಾರೆ. ಇಷ್ಟೆಲ್ಲಾ ಹಾದಿಯಾಗಿಯೂ ಸಹ ನೀವು ಬರೀ ಈ ಮೂರು ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ನೀವು ಓಲೈಕೆ ಮಾಡ್ತಾ ಇರೋದು ನೋಡ್ಬಿಟ್ರೆ ಇಲ್ಲ ಒಂದ್ ಕಡೆ ನಂಗೆ ಸಾಕಷ್ಟು ಸಂಶಯ ವ್ಯಕ್ತ ಆಗ್ತಾ ಇದೆ. ಮಾನ್ಯ ಸಚಿವರೇ, ದಯವಿಟ್ಟು ಈ ರೀತಿ ಮಾಡಕ್ ಹೋಗ್ಬೇಡಿ. ನೀವೆಲ್ಲ ನಷ್ಟದಲ್ಲಿರ್ತಕ್ಕಂಥ ಎಲ್ಲಾ ಸಕ್ಕರೆ ಕಾರ್ಖಾನೆಗಳಿಗೆ ಒಂದೇ ರೀತಿ ನೋಡಿ. ಬರೇ ಒಂದು ಕೆಲವು ಸಕ್ಕರೆ ಕಾರ್ಖಾನೆಗಳಿಗೆ ಬೆಣ್ಣೆ ಕೊಟ್ಟು, ಕೆಲವು ಸಕ್ಕರೆ ಕಾರ್ಖಾನೆಗಳಿಗೆ ವಿಶೇಷವಾಗಿ ನಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಏನೋ ಕಣ್ಣಿಗೆ ಒಂದ್ ರೀತಿ ಸುಣ್ಣ ಕೊಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಮಾನ್ಯ ಸಚಿವರಿಗೆ ದಯವಿಟ್ಟು ನಾನು ಮನವಿ ಮಾಡ್ಕೊಳ್ತೇನೆ. ನೀವು ಕೊಡಂಗಿದ್ರೆ ಎಲ್ಲಾ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು, ನಷ್ಟದಲ್ಲಿರ್ತಕ್ಕಂಥ ಎಲ್ಲಾ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ, ವಿಶೇಷವಾಗಿ ನಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗಳಿಗೆ ಕೊಡಬೇಕು. ಅದ್ ಬಿಟ್ಟು ನೀವು ಬರೀ ಮೂರು ಸಕ್ಕರೆ ಕಾರ್ಖಾನೆ ಕೊಟ್ರೆ ನಾವಂತೂ ಇದಕ್ಕೆ ಅಬ್ಜೆಕ್ಷನ್ ಆಗ್ತೀವಿ ಅಂತ ಹೇಳ್ಬಿಟ್ಟು ದಯವಿಟ್ಟು ನಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಇನ್ಮೇಲಾದ್ರೂ ಸಹ ರೈತರು, ರೈತಾಪಿ ಮುಖಂಡರುಗಳು ಮತ್ತೆ ಹಲವಾರು ಕಾರ್ಮಿಕರು ಎಚ್ಚೆತ್ಕೋಬೇಕು. ಈ ರೀತಿ ನೋಡಿ ತಾರತಮ್ಯ ಎಲ್ಲಿ ತಾರತಮ್ಯ ಆಗ್ತಾ ಇದೆ ಅಂದ್ರೆ ಇಲ್ಲಿ ತಾರತಮ್ಯ ಆಗ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ? ಬರೇ ನಮ್ಮ ಕಿತ್ತೂರಿನ ಶಾಸಕರು ಮಾಡಿದ್ರೆ ಸಾಲದು, ಇಲ್ಲಿರ್ತಕ್ಕಂಥ ಎಲ್ಲಾ ಈ ಕಡೆ ಭಾಗದ ಜನಪ್ರತಿನಿಧಿಗಳು ಯಾರು ಮಲಪ್ರಭಾ ಸಕ್ಕರೆ ಕಾರ್ಖಾನೆಯಲ್ಲಿರ್ತಕ್ಕಂಥ ಋಣದಲ್ಲಿರ್ತಾರೋ, ವಿಶೇಷವಾಗಿ ಅದರಿಂದ ಬೆಳೆದೇ ಇದ್ದಾರೋ ಅವರೆಲ್ಲರೂ ಸಹ ದಯವಿಟ್ಟು ಈ ಒಂದು ತಾರತಮ್ಯಕ್ಕೆ ದಯವಿಟ್ಟು ವಿರೋಧ ಮಾಡಬೇಕು. ನಮ್ಮ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಒಂದ್ ರೀತಿ ಅನುದಾನ ಕೊಡ್ಲಿಕ್ಕೆ ಸರ್ಕಾರದ ಮೇಲೆ ಒತ್ತಡ ಇರಬೇಕು ಅಂತ ಹೇಳ್ಬಿಟ್ಟು. ಸರ್, ಇತ್ತೀಚೆಗೆ ಒಂದು ಮೀಟಿಂಗ್ ಆಗಿದೆ ಸರ್. ಬರೀ ಬಿಜಾಪುರದ ಹಿರೇನಂದಿ ಮತ್ತೆ ಭೀಮಾಶಂಕರ್ಗೆ ಶುಗರ್ ಫ್ಯಾಕ್ಟರಿಗಳಿಗೆ ವಿಶೇಷ ಅನುದಾನ ಬೇಕು ಅಂತ ಹೇಳ್ಬಿಟ್ಟು ಒಂದು ಇದು ಮಾಡಿದ್ದಾರೆ ಸರ್. ನಮ್ಮ ಬೆಳಗಾವಿಯಲ್ಲಿ ಸಾಕಷ್ಟು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಇದೆ
ಇಲ್ಲ, ಕೊಡ್ಬೇಕಾದ್ರೆ ಎಲ್ಲಾರು ಕೊಡ್ತಾರ, ಒಬ್ರೇ ಕೊಡಲ್ಲ.
ಅಲ್ಲ, ಬರೀ ಬಿಜಾಪುರ ಮಾತ್ರ ಇದು ಮಾಡಿದ್ದಾರೆ
ಇಲ್ಲ, ದುಡ್ಡು ಕೊಡ್ದಾರೆ, ಎಲ್ಲಾರು ಕೊಡುವಂತ ಪ್ರಯತ್ನ ಮಾಡ್ತಾರೆ.
ಸರ್. ಇತ್ತೀಚೆಗೆ ಒಂದು ಮೀಟಿಂಗ್ ಆಗಿದೆ ಸರ್. ಬರೀ ಬಿಜಾಪುರದ ಹಿರೇನಂದಿ ಮತ್ತೆ ಭೀಮಾಶಂಕರ್ಗೆ ಶುಗರ್ ಫ್ಯಾಕ್ಟರಿಗಳಿಗೆ ವಿಶೇಷ ಅನುದಾನ ಬೇಕು ಅಂತ ಹೇಳ್ಬಿಟ್ಟು ಒಂದು ಇದು ಮಾಡಿದ್ದಾರೆ ಸರ್. ನಮ್ಮ ಬೆಳಗಾವಿಯಲ್ಲಿ ಸಾಕಷ್ಟು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಇದೆ
ಇಲ್ಲ, ಕೊಡ್ಬೇಕಾದ್ರೆ ಎಲ್ಲಾರು ಕೊಡ್ತಾರ, ಒಬ್ರೇ ಕೊಡಲ್ಲ.
ಅಲ್ಲ, ಬರೀ ಬಿಜಾಪುರ ಮಾತ್ರ ಇದು ಮಾಡಿದ್ದಾರೆ.
ಇಲ್ಲ, ದುಡ್ಡು ಕೊಡ್ದಾರೆ, ಎಲ್ಲಾರು ಕೊಡುವಂತ ಪ್ರಯತ್ನ ಮಾಡ್ತಾರೆ.
ಈಗ 20 ದಿವಸಗಳ ಹಿಂದೆ ಒಂದು ಮೀಟಿಂಗ್ ಆಗಿದೆ ಸರ್. ಸಕ್ಕರೆ ಸಚಿವರು ಮತ್ತೆ MB Patil ಅವರು CM ಎದುರುಗಡೆ ಮೀಟಿಂಗ್ ಮಾಡಿದ್ದಾರೆ. ಬರೀ ಬಿಜಾಪುರ ಜಿಲ್ಲೆಗೆ ಮಾತ್ರ ಒಂದ್ ರೀತಿ ಸಕ್ಕರೆ ಕಾರ್ಖಾನೆಗೆ ಪರಿಹಾರ ಬೇಕು ಮತ್ತೆ ಪುನಶ್ಚೇತನಕ್ಕೆ ಅಂತ ಹೇಳ್ಬಿಟ್ಟು ಅವ್ರು ಮೀಟಿಂಗ್ ಮಾಡಿದ್ದಾರೆ. ಯಾಕೆ ಸರ್ ಬೆಳಗಾವಿಲೂ ಸಾಕಷ್ಟು ಇದಾವೆ, ಮಲಪ್ರಭಾ ಇದೆ, ತಾವು ಕ್ಷೇತ್ರದ ಇದು, ವಿಶೇಷವಾಗಿ ತಾವೇನಾದ್ರು ಪ್ರಶ್ನೆ ಕೇಳಿದ್ರೆ ವಿಶೇಷವಾಗಿ ಒತ್ತಡ ಏರ್ತೀರಾ?
ನೀ ಇವತ್ತು ಕೇಳಿದಿ, ನಾ ಹೋಗಿ ಕೊಟ್ಟು ಬಂದೆನು, ಕೊಟ್ಟು ಬಂದೆನ.
ಅಲ್ಲ, ಹಾಂ ಸರ್. ಅಲ್ಲ, ಅವ್ರು ಮಾತ್ರ ಬಿಜಾಪುರ ಮಾತ್ರ ಥಿಂಕ್ ಮಾಡಿದ್ದಾರೆ.
ನೋಡ, ನಮ್ಮ ಫ್ಯಾಕ್ಟ್ರಿ ಡೈರೆಕ್ಟರ್ಸ್ MDs ಎಲ್ಲ ಕರ್ಕೊಂಬಂದು ಹೋಗಿ ನಾನು ಹೋಗಿ ಕೊಟ್ಟ ಬಂದೆನು.
ಹಾಂ ಸರ್,
ಕೊಡೋದಿದ್ರೆ ನಮಗೂ ಕೊಡ್ರಿ, ಇಲ್ಲದ್ರೆ ಯಾವಾಗೂ ಕೊಡಬೇಡ್ರಿ ಅಂತ ಐತೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅಷ್ಟು ಐತೆ ನನಗೆ ಕಾಮನ್ ಸೆನ್ಸ್. ಕೊಟ್ಟು ಬಂದೆನ, ನಮ್ಮ ಫ್ಯಾಕ್ಟ್ರಿ ಕೊಡ್ರಿ ಅಂದೇನಿ.
ಇನ್ನು ನಮ್ದು ಫ್ಯಾಕ್ಟ್ರಿ ಅತಿ ಕಮ್ಮಿ ಸಾಲ ಇರುವಂಥ ಫ್ಯಾಕ್ಟ್ರಿ ನಮ್ಮದು. ಹಳೇದಿರ್ಬೋದು, ಒತ್ತಿ ಸಾಲ ಮಾಡಿಲ್ಲ ನಾವೇನು.
ಅಲ್ಲ, ಸಕ್ಕರೆ ಸಚಿವರಿಗೆ ಯಾಕೆ ಸರ್ ಬರೀ ಬಿಜಾಪುರ ಮೇಲೆ ಮಾತ್ರ ವ್ಯಾಮೋಹ ಯಾಕೆ ಸರ್ ನಮ್ಗೆ?
ತೂತು ಸಕ್ಕರೆ ಸಚಿವ್ರದ್ದು ಇರಲಿ, ಅವ್ರ ಜಿಲ್ಲೆದ ಐತಿ, ಅವ್ರು ಮಾಡ್ತಾರೆ ತಗೊಂಡು ನಾವು as a representative for the sugar industry ನಮಗೂ ಕೊಡ್ರಿ ಅಂತ ಕೇಳಿದ್ವಿ. ನಾನು ಕೂಡ ಹೋಗಿ ಕೊಟ್ಟು, ಇವು along with all directors and MD ನಾವು ಹೋಗಿ ಕೊಟ್ಟು.
ಮೊನ್ನೆ ಒಂದು ಮೀಟಿಂಗ್ ಆಗುತ್ತೆ ಸರ್ ಬೆಂಗಳೂರಲ್ಲಿ, ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಬಿಜಾಪುರದ ಇಬ್ರು ಪ್ರಭಾವಿ ಸಚಿವರು, ಒಬ್ರು ಸಕ್ಕರೆ ಸಚಿವರು ಮತ್ತೆ ಬೃಹತ್ ಕೈಗಾರಿಕಾ ಸಚಿವರು MB Patil ಅವರು ಬಿಜಾಪುರದ ಸಕ್ಕರೆ ಕಾರ್ಖಾನೆಗಳಿಗೆ ಒಂದ್ ರೀತಿ ಪುನಶ್ಚೇತನಕ್ಕೆ ಮಾತ್ರ ಅನುದಾನ ಕೇಳ್ತಾರೆ ಸರ್, ಆ ಕಡೆ ಭೀಮಾಶಂಕರು ಇದಕ್ಕೆಲ್ಲ. ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ನಾಶ ಆಗ್ತಾ ಇದೆ, ಇಲ್ಲೇ ಸಾಲದ ಸುಳಿಯಲ್ಲಿ ಸಿಲುಕಿದೆ ಸರ್ ಮಲಪ್ರಭಾ ಸಕ್ಕರೆ ಕಾರ್ಖಾನೆ. ಯಾಕೆ ಸರ್ ಸಕ್ಕರೆ ಸಚಿವರು ಎಲ್ಲ ಎಲ್ಲೆಲ್ಲಿ ನಾಶ ಆಗ್ತಾವ ಅವಕ್ಕೆಲ್ಲ ಧ್ವನಿ ಎತ್ತಬೇಕು, ಬರೇ ಬಿಜಾಪುರ ಮಾತ್ರ ಸೀಮಿತ, ಬಿಜಾಪುರ ಮಾತ್ರ ಬೇಕು ಅವ್ರಿಗೆ?
ನೋಡಿ, ರಾಜಕಾರಣ ಅಂದರೆ ಸೀಮಿತ. ಅವರಿಗೆ ಆತ ವೈಯಕ್ತಿಕ ರಾಜಕಾರಣ ಬಹಳ ಮುಖ್ಯ, ಅವನ ಕ್ಷೇತ್ರ ವೋಟರ್ಸು ಇಂಪಾರ್ಟೆಂಟ್. ಯಾವ ಥರ ಅವ್ರನ್ನ ನಂಬಿಸ್ಬೇಕು, ಯಾವ ಥರ ಪ್ರಚಾರ ಮಾಡಬೇಕು, ಯಾವುದನ್ನು ಕೇಳಬೇಕು, ಯಾವುದನ್ನು ಕೇಳಬಾರ್ದು, ಸೀಮಿತ ಆಗ್ಬಿಟ್ಟಿದ್ದಾರೆ. ಈಗ ಹಿಂದೆ ಒಬ್ಬ ರಾಜ್ಯದ ರಾಜಕಾರಣಿ ಆಗಿದ್ದರೆ ಆತನಿಗೆ ಇಡೀ ನಾಡೆಲ್ಲ ಒಂದೇ ದೃಷ್ಟಿಯಲ್ಲಿ ನೋಡೋರು. ನನ್ನ ಕ್ಷೇತ್ರ ಬೇರೆ, ಮತ್ತೊಂದು ಕ್ಷೇತ್ರ ಬೇರೆ ಅಂತೇಳಿ ನೋಡ್ತಾ ಇರಲಿಲ್ಲ. ಉದಾಹರಣೆಗೆ ನಾನು ಕೆಂಗಲ್ ಹನುಮಂತಯ್ಯನವ್ರನ್ನಲ್ಲಿ ನೋಡಿದೆ. ಅವರು ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ರೈಲ್ವೆ ಬ್ರಿಡ್ಜ್ ಹತ್ರ ಬರ್ತಾರೆ ಅರಸೀಕೆರೆನಲ್ಲಿ. ಸುಮಾರು ಅಲ್ಲಿ ಅವ್ರಿಗೆ ಮುಕ್ಕಾಲು ಗಂಟೆ ಗೇಟ್ ಓಪನ್ ಆಗೋದಿಲ್ಲ. ಕೇಂದ್ರದ ರೈಲ್ವೆ ಸಚಿವರು ಇರ್ತಾರೆ. ಅವ್ರಿಗೆ ಗೊತ್ತಾಯ್ತು, ಓಹೋ, ಇನ್ನು ನನಗೆ ಹಿಂಗಾದ್ಮೇಲೆ ಪ್ರತಿ ದಿವಸ ನಾಗರಿಕರು ಈ ತೊಂದರೆ ಅನುಭವಿಸ್ತಾರೆ ಹೆಂಗೆ. ಆ ಕೂಡ್ಲೇನೆ ಅವರು ನೆಕ್ಸ್ಟ್ ಬಜೆಟಲ್ಲಿ ಸೇರಿಸಿ ಅಲ್ಲಿ ಅಂಡರ್ ಬ್ರಿಡ್ಜ್ನ ಕಾಮಗಾರಿಯನ್ನು ಶುರು ಮಾಡಿಸ್ತಾರೆ. ಹೀಗೆ ನನ್ನದು, ನನ್ನ ಕ್ಷೇತ್ರ, ನನಗೆ, ನನ್ನ ಕುಟುಂಬ, ನಾನು ಇನ್ನು ಮುಖ್ಯಮಂತ್ರಿ ಆಗಬೇಕು, ಆ ಅಧಿಕಾರ ಬೇಕು, ಈ ಒಂದು ಮೂರನೇ ದರ್ಜೆ ರಾಜಕಾರಣದಿಂದ ಈಗ ಯಾರೂ ದೂರ ಇಲ್ಲ, ಎಲ್ಲರೂ ಅದರ ಸುತ್ತನೇ ಇದ್ದಾರೆ. ಪವರ್ ಪಾಲಿಟಿಕ್ಸ್ ಅಷ್ಟೇ ಮುಖ್ಯ. ಹಾಗಾಗಿ ಯಾವ ಸಿದ್ಧಾಂತ, ಯಾವುದು ಬೆಳಗಾವಿ ಕಷ್ಟಗಳು ಅಥವಾ ಮೈಸೂರು ಕಷ್ಟಗಳು ಅಥವಾ ಇನ್ಯಾವುದು ರೈತರ ಕಷ್ಟ, ರೈತರ ಸಮಸ್ಯೆ ಮುಳುಗೋಗ್ತಾ ಇದೆ ಅಂತ ಯಾರಿಗೂ ಅದ್ರ ಬಗ್ಗೆ ಚಿಂತನೆ ಇಲ್ಲ.
ಅಲ್ಲ ಸರ್, ತಾವು ಸಹ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಒಂದ್ ರೀತಿ ಹೋರಾಟದಲ್ಲಿ ಭಾಗಿಯಾಗಿದ್ದಾರೋ, ಅಲ್ಲಿರೋ ವಸ್ತುಸ್ಥಿತಿ ಗೊತ್ತಿದೆ. ಯಾಕೆ ಸರ್ ಈ ರೀತಿ ಇದಾಗ್ಬಿಟ್ರೆ, ಈ ರೀತಿ ಧೋರಣೆ ಆಗ್ಬಿಟ್ರೆ ಯಾವ ರೀತಿ ಸರ್ ರೈತರು ಬದುಕೋದು ಯಾವ ರೀತಿ?
ನೋಡಿ, ಮಲಪ್ರಭಾ ಇರ್ಬೋದು, ಮಂಡ್ಯ ಸಕ್ಕರೆ ಕಾರ್ಖಾನೆ, ಇವೆಲ್ಲವೂ ಕೂಡ ಮೂಲತಃ Karnataka ದಲ್ಲಿ ಪ್ರಾರಂಭದಲ್ಲಿ ಆದಂಥ ಸಕ್ಕರೆ ಸಂಸ್ಥೆಗಳು, ಸಹಕಾರಿ ಸಂಸ್ಥೆಗಳು, ಅದರ ಮಂಡ್ಯದ್ದು ಸರ್ಕಾರದ ಇದರಲ್ಲೇ ಬಂದಿದೆ. ಇವೆಲ್ಲ ಸಹಕಾರಿ ಸಂಸ್ಥೆ. ಸಹಕಾರಿ ಸಂಸ್ಥೆಗಳು ಗಟ್ಟಿಯಾಗಿ ಯಾಕಿರ್ಬೇಕಂದ್ರೆ, ಆ ಸಹಕಾರಿ ತತ್ವ ಮತ್ತು ಸಹಕಾರಿ ಕ್ಷೇತ್ರ ಗಟ್ಟಿಯಾಗಿದೆ ಅಂದರೆ ಅದು ಡೆಮೊಕ್ರೆಟಿಕ್ ಆಗಿ ಗಟ್ಟಿಯಾಗಿ ಬೆಳೀತಾ ಇದೆ ಅಂತ, ನಮ್ಮ ಪ್ರಜಾಪ್ರಭುತ್ವವನ್ನು ಸದೃಢವಾಗಿ ಕಟ್ತಾ ಇದ್ದೀವಿ ಅಂತ ಹೇಳಿ. ಇವ್ರು ಯಾತಕ್ಕೆ ಬೇಕು ಪ್ರಜಾಪ್ರಭುತ್ವ? ಸಹಕಾರಿ ಸಂಸ್ಥೆಗಳು ಯಾತಕ್ಕೆ ಬೇಕು? ಅವರವರು ಒಂದೊಂದು ಸಕ್ಕರೆ ಕಾರ್ಖಾನೆಗಳನ್ನು ಶುರು ಮಾಡೋದಕ್ಕೆ ಏನು
ವಿಶೇಷವಾಗಿ ರೈತ ಪರ ಇರ್ತಕ್ಕಂಥವ್ರು, ಚಂದ್ರ ಶೆಟ್ಟಿಹೊಳಿ ರೈತ ಅಂತಕ್ಕಂಥ ಒಂದ್ ರೀತಿ ಒಳ್ಳೆ ರೈತ ಪರ ಇರ್ತಕ್ಕಂಥವ್ರು ಜವಾಬ್ದಾರಿ ಹೊರಬೇಕು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತ ಹೇಳ್ಬಿಟ್ಟು ಒಂದು ಅಪೇಕ್ಷೆ ಇದೆ ಸರ್.
ನೋಡಿ, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಬಗ್ಗೆ ಹೇಳ್ಬೇಕಂತಂದ್ರೆ ಈ ಭಾಗದ ರೈತರ ಒಂದು ಜೀವನಾಡಿ ಅದು. ನಾನು ಸುಮಾರು 2000 ಇಸ್ವಿಯಿಂದ ಅದನ್ನು ಅತ್ಯಂತ ಹತ್ತಿರದಿಂದ ನೋಡ್ತಾ ಬಂದಿದ್ದೀನಿ. ನಮ್ಮ ದೊಡ್ಡಪ್ಪನೇ ಆ ಕಾರ್ಖಾನೆಯ ಸಂಸ್ಥಾಪಕ ಅಧ್ಯಕ್ಷರು ಕೂಡ ಆಗಿದ್ರು. ಸುಮಾರು ವರ್ಷದಿಂದ ಅತ್ಯಂತ ಹತ್ತಿರದಿಂದ ನೋಡ್ತಾ ಬಂದೀನಿ. ಈಗೀಗ ಒಂಚೂರು ಈ ಪ್ರೈವೇಟ್ ಶುಗರ್ ಫ್ಯಾಕ್ಟ್ರಿಗಳು ಎಲ್ಲ ಬರೋದ್ರಿಂದ ಅದು ಆಧುನಿಕ ರೀತಿಯಲ್ಲಿ ಕಾಂಪಿಟೇಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಒಂಚೂರು ಆಡಳಿತ ಕೂಡ ಸರಿ ಇಲ್ಲ, ಅಲ್ಲಿ ವ್ಯವಸ್ಥೆ ಕೂಡ ಸರಿ ಇಲ್ಲ. ಆದರೆ ಕೆಲವೊಂದು ವಿಚಾರಗಳನ್ನು ಮನದಲ್ಲಿಟ್ಕೊಂಡು, ಯಾಕಪ್ಪ ಅಂತಂದರೆ ಕಿತ್ತೂರು ಶಾಸಕರು ಅದಕ್ಕೆ ಬರ್ತಾರೆ, ನಮ್ಮ ಬೈಲಹೊಂಗಲ್ ಶಾಸಕರ ಅಭಿಪ್ರಾಯ ಕೂಡ ತೆಗೆದುಕೊಳ್ಬೇಕಾಕತಿ, ಇನ್ನುಳಿದಂತೆ ನಮ್ಮ ಖಾನಾಪುರ ಶಾಸಕರ ಅಭಿಪ್ರಾಯ ಕೂಡ ತೆಗೆದುಕೊಳ್ಬೇಕಾಗತ್ತೆ. ವಿಶೇಷವಾಗಿ ಎಲ್ಲರ ಅಭಿಪ್ರಾಯನ ತೆಗೆದುಕೊಂಡು ಮತ್ತು ವಿಶೇಷವಾಗಿ ಅಲ್ಲಿ ಕಾರ್ಮಿಕರು ಇನ್ನು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕಾರ್ಮಿಕ ಸಂಘಟನೆ ಇದೆ, ಕಾರ್ಮಿಕರು ಇರ್ಬೋದು ಮತ್ತು ವಿಶೇಷವಾಗಿ ಆ ಅಕ್ಕಪಕ್ಕದ ರೈತರು ಏನಲ್ಲಿ ಕಬ್ಬು ಹಚ್ತಾರೆ, ಅವರೆಲ್ಲ ಅಭಿಪ್ರಾಯ ತೆಗೆದುಕೊಂಡು ಮುಂಬರುವಂಥ ದಿನದಲ್ಲಿ ಆ ಕಾರ್ಖಾನೆಯ ಉಳಿವಿಗಾಗಿ ಮತ್ತು ರೈತರ ಒಳಿತಿಗಾಗಿ ಒಂದು ಒಳ್ಳೆಯ ನಿರ್ಣಯವನ್ನು ತೆಗೆದುಕೊಳ್ಬೇಕಂತಿದೆ. ಇನ್ನುಳಿದಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು ಮತ್ತು ಇನ್ನುಳಿದಂಥ ಜಿಲ್ಲಾ ನಾಯಕರು ಯಾವ ರೀತಿ ಮಾರ್ಗದರ್ಶನ ನೀಡ್ತಾರೆ ಕಾದು ನೋಡೋಣ.
ಚುನಾವಣೆ ಬರ್ತಾ ಇದೆ, ತಾವೇನಾದ್ರು ಒಂದು ಪ್ಯಾನಲ್ ಏನಾದ್ರು ಮಾಡ್ತೀರಾ ಅಂತ ಏನಾದ್ರು?
ಅಲ್ಲ, ಅದೇ ರೈತರು ಮುಂದೆ ಬರಬೇಕು, ರೈತರು ಮುಂದೆ ಬರಬೇಕು, ಕಾರ್ಮಿಕರು ಮುಂದೆ ಬರಬೇಕು. ಮುಂದೆ ಬಂದು ಅವರೇನಾದರೂ ಅಪೇಕ್ಷೆ ಪಟ್ಟರೆ, ಮತ್ತು ವಿಶೇಷವಾಗಿ ನಾನು ಹೇಳ್ದೆ, ಈಗಾಗಲೇ ಹೇಳ್ದಂಗೆ 3-4 ಶಾಸಕರು ಆ ಕಾರ್ಖಾನೆ ವ್ಯಾಪ್ತಿಗೆ ಬರ್ತಾರೆ. ಅವರೆಲ್ಲರೂ ಒಂದು ವಿಚಾರ ಮಾಡಿಬಿಟ್ಟು ಕಾರ್ಖಾನೆ ಒಳಿತಿಗಾಗಿ ಮತ್ತು ರೈತರ ಹಿತಕ್ಕಾಗಿ ಏನಾದರೂ ಒಂದು ಪ್ಯಾನೆಲ್ ಮಾಡಿ ಮತ್ತು ಕಾರ್ಖಾನೆಯನ್ನು ಉಳಿಸೋಣ ಅಂತ ಏನಾದರೂ ಅಭಿಪ್ರಾಯ ಪಟ್ಟಿದ್ದೇ ಆದಲ್ಲಿ ವಿಚಾರ ಮಾಡೋಣ. ಬಟ್ ನನ್ನ ಅಭಿಪ್ರಾಯ ಎಲ್ಲರೂ ಜೊತೆಗೂಡಿ ಚರ್ಚೆ ಮಾಡಬೇಕು ಮತ್ತು ಎಲ್ಲರೂ ನನ್ನ ಒಬ್ಬನ ಡಿಸಿಷನಿಂದ ಆಗೋದಿಲ್ಲ ಅಥವಾ ಒಬ್ಬರ ಅಭಿಪ್ರಾಯದಿಂದ ಆಗೋದಿಲ್ಲ. ಎಲ್ಲರೂ ಮುಂದೆ ಬಂದು ಚರ್ಚೆ ಮಾಡಿ ಕಾರ್ಖಾನೆ ಒಳಿತಿಗಾಗಿ ಹೇಳಿದ್ದೇ ಆದಲ್ಲಿ ಪ್ಯಾನೆಲ್ ಮಾಡೋಣ.
ನೀವು ಯಾಕೆ ರಾಜೀನಾಮೆ ಕೊಟ್ಟಿದ್ರಿ? ನೀವು ಯಾರು ಅಪೋಸ್ ಮಾಡಿಲ್ಲ ನಿಮಗೆ.
ಈಗ ಸದ್ಯ ಹೋಗ್ರಿ ಮಾಡ್ರಿ, ಇದ ನಾ ಸಪೋರ್ಟ್ ಮಾಡ್ತೇವೆ, ರೊಕ್ಕ ನಾವು ಸೊಸೈಟಿಯಿಂದ ಕೊಡ್ತೇವೆ, ನೀವು ಚೇರ್ಮನ್ ಆಗಲಿ ಮಾಡ್ರಿ, ಏನು ಪ್ರಾಬ್ಲಮ್?
ಹಾಂ ಓಕೆ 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 ಓಕೆ
ರೈತ ಮಂದಿಗೆ ನೀವು ಚಲೋ ಕೆಲಸ ಮಾಡ್ತಾರಲ್ಲ, ಹೋಗ್ರಿ ಅಲ್ಲೇ ಡ್ಯೂಟಿ ಮಾಡ್ರಿ.
ಓಕೆ
ಅವರು ಚಲೋ MD ತಗೊಂಡ್ ಬಂದಿದ್ರಿ, ನೀವು ಚೇರ್ಮನ್ ಆಗಲಿ, ನಾ ಬೆಂಬಲ ಕೊಡ್ತೇವೆ, ಏನು ಪ್ರಾಬ್ಲಮ್ ಇದೆ?
ಹ್ಞೂ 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 ಹ್ಞೂ
ಯಾರಿಗೆ ಒಂದು ಒಂದು ಹಂಗ ಹಿಂಗ ಮಾತಾಡಿ ಹೋಗಿದ್ರೆ ಏನಿದೆ?
ಹ್ಞೂ
ಅವ್ರಿಗೆ ಏನು ಅಪೋಸ್ ನಾ ಮಾಡಿಲ್ಲ.
ಓಕೆ
ಈಗ ಸದ್ಯ ಇವರು ಚೇರ್ಮನ್ ಆಗಿದ್ರೆ ನಾ ಸಪೋರ್ಟ್ ಮಾಡ್ತೀನಿ, ಏನು ಪ್ರಾಬ್ಲಮ್ ನಮಗೆ?
ಓಕೆ. ಅಲ್ಲ, ಕಾಂಪಿಟೇಟರ್ ಅಂತಲ್ಲ ಸರ್ ನೀವು?
ಇಲ್ಲ ಇಲ್ಲ, ನಮ್ಗೆ ಯಾರು ಕಂಪ್ಯೂಟರ್ ಇಲ್ಲ ಇದು.
ಓಕೆ.
ಈಗ ಸದ್ಯ ಯಾರೂ ಕಂಪ್ಯೂಟರ್ ಇಲ್ಲ.
ಹಾಂ
ರೈತ ಬಗ್ಗೆ ಇವರು ಚಲೋ ಮಾಡ್ತೇವಂತ ಹೇಳಿದಿಲ್ಲ ನಿಮ್ಮ ಕಡೆ.
ಹ್ಞೂ
ಈಗ ಚೇರ್ಮನ್ ಆಗಲಿ ನಾ ಕೊಡ್ತೇವೆ,
ಹ್ಞೂ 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 ಓಕೆ.
ಮಾಡ್ರಿ, ಏನು ಪ್ರಾಬ್ಲಮ್ ಇದೆ? ಈ ಫ್ಯಾಕ್ಟ್ರಿ ಬಂದ್ ಆಗಬಾರದು ನಮ್ದ.
ಹ್ಞೂ ಓಕೆ
ಇದು ರೈತ ಮಂದಿ ಫ್ಯಾಕ್ಟ್ರಿ, ರೈತದಿಂದ ನಡ್ಸಾಕ್ ಬೇಕು.
ಓಕೆ
ನೀವು ರೈತ ಅದಾರಿ, ನೀವು ಹರೀಸ್ ಬಂದ ಮೇಲೆ ಮತ್ ನೀವು ರಾಜೀನಾಮಾ ಕೊಟ್ಟಿದ್ರಿ, ಯಾಕೆ ಕೊಟ್ಟಿದ್ರಿ ಗೊತ್ತೇ ಇಲ್ಲ.
ಓಕೆ
ಅವರು ಪೈಲ ಪ್ರೈವೇಟ್ MD ಮಾಡಿದ್ದು, ಕೆಲಸ ಮಾಡಿದ್ದು ಇವ್ರ ಕಡೆಯಿಂದ.
ಹ್ಞೂ ಹ್ಞೂ
ಈಗ ಯಾಕೆ ಇವ್ರಿಗೆ ಪ್ರೈವೇಟ್ MD ಬೇಡ ಪ್ರಶ್ನೆ ಅದಲ್ಲ.
ಹ್ಞೂ ಹ್ಞೂ
ಅವ್ರು ಚೇರ್ಮನ್ ಆಗಿದ ಮೇಲೆ ಯಾರು ಗೌರ್ಮೆಂಟ್ MD ಇತ್ತು, ಮತ್ತು ಈಗ ಯಾಕ ಅವ್ರಿಗೆ ಯಾರು ಗೊತ್ತೇ ಇಲ್ಲ ಇದು.
ಗೌರ್ಮೆಂಟ್ MD ಬೇಕು? ಓಕೆ.
ಕಿತ್ತೂರು ರಾಣಿ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣನ ಕ್ಷೇತ್ರದಲ್ಲಿರುವಂಥ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಅನುದಾನವನ್ನು ನಮ್ಮ ನಾಡಿನ ರಾಜ್ಯದ ಮುಖ್ಯಮಂತ್ರಿ ಅವರು ಬಿಡುಗಡೆ ಮಾಡಬೇಕು. ಅವರಿಗೆ ನಾನು ಈ ಮಾಧ್ಯಮದ ಮುಖಾಂತರ ನಾನು ಒತ್ತಾಯ ಮಾಡುತ್ತೇನೆ. ಅದೇ ರೀತಿ ನಮ್ಮಲ್ಲಿ ಈಗಾಗಲೇ ಅವರು ಕೃಷ್ಣಾ ಸಕ್ಕರೆ ಕಾರ್ಖಾನೆಗೆ ನಾವು ತಿಳಿದುಕೊಂಡಂಥ ಮಾಹಿತಿ ಬಂದಿರತಕ್ಕಂಥದ್ದು, ಸರ್ಕಾರದಲ್ಲಿ ಆರ್ಥಿಕ ಪರಿಸ್ಥಿತಿ ಇಲಾಖೆ ಹೋಗಿದ್ದು 192 ಕೋಟಿ ರೂಪಾಯಿಯನ್ನು ಈಗಾಗಲೇ ಅಥಣಿ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಬಿಡುಗಡೆ ಮಾಡಲಿಕ್ಕೆ ಆರ್ಥಿಕ ಇಲಾಖೆಯು ಕೂಡ ತಯಾರಿಯಾಗಿ ಹೋಗಿದೆ. ತದನಂತರ ಭೀಮಾ ಸಕ್ಕರೆ ನಂದಿ ಸಕ್ಕರೆ ಕಾರ್ಖಾನೆ ಬಬಲೇಶ್ವರ ಇಲ್ಲೂ ಕೂಡ 150 ಕೋಟಿ ರೂಪಾಯಿಯನ್ನು ಕೊಡಲಿಕ್ಕೆ ಅದಕ್ಕೂ ಕೂಡ ಸುಮಾರು 130ರಿಂದ 150 ಆರ್ಥಿಕ ಇಲಾಖೆಗೆ ಇವತ್ತು ಕೂಡ ಅದು ಫೈಲ್ ಹೋಗಿದೆ. ಅದೇ ರೀತಿ ಭೀಮಾ ಸಕ್ಕರೆ ಕಾರ್ಖಾನೆ ಇಂಡಿ 130 ಕೋಟಿ ರೂಪಾಯಿಯನ್ನು ಕೊಡಲಿಕ್ಕೆ ಬೆಂಗಳೂರಿನಲ್ಲಿ ಆರ್ಥಿಕ ಇಲಾಖೆಗೆ ಇವು ಕೂಡ 3 ಫೈಲ್ ಹೋಗಿದೆ. ದಯವಿಟ್ಟು ನನ್ನ ವಿನಂತಿ ಅದ,
ಈಗಾಗಲೇ ಸಂಕೇಶ್ವರ ಕೂಡ ಸಾಕಷ್ಟು ಹಾಳಾಗಿದೆ. ಅಲ್ಲೂ ಕೂಡ ಉಮೇಶ್ ಕತ್ತಿ ಅವರ ಸಚಿವರಿದ್ದಾಗ ಸರ್ಕಾರದಿಂದ 20 ಕೋಟಿ ರೂಪಾಯಿ ಹಣವನ್ನೇ ಹಿಂದೆ ಬಿಡುಗಡೆ ಮಾಡಿದ್ದು ನನಗೂ ಗೊತ್ತಿದೆ. ಈಗ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ರೈತರ ಕಣ್ಣೀರು ಒರೆಸುವಲಿಕ್ಕೆ ಯಾರು ತಯಾರಾಗಿದ್ದರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು, ಇಲ್ಲಿ ನಾಡಿನ ಜನತೆ, ರೈತ ಬಾಂಧವರು ಎಲ್ಲರೂ ಕೂಡಿ ನಮ್ಮ ಸಕ್ಕರೆ ಕಾರ್ಖಾನೆಗೆ ಸುಮಾರು ಒಂದು 200-250 ಕೋಟಿ ರೂಪಾಯಿಯ ಹಣವನ್ನು ಕೊಟ್ಟಾಗ ಮಾತ್ರ, ಇವರು ಸಾಲದ ರೂಪದಲ್ಲಿ ಕೂಡ ಕೊಟ್ಟರು ಪರವಾಗಿಲ್ಲ, ಬಡ್ಡಿಲ್ಲ, ಅದನ್ನು ತುಂಬಿಸ್ಕೊಳ್ಳಿಕ್ಕೆ 30 ವರ್ಷ ಹಣವನ್ನು ಕೊಡ್ತಾರೆ. ಆ ಥರ ಏನಾದರೂ ಇವರು ಇನ್ಸ್ಟಾಲ್ಮೆಂಟ್ ಮಾಡಿ ಕೊಟ್ಟದ್ದಾದ್ರೆ ಈ ಕಾರ್ಖಾನೆ ಸುಧಾರಣೆ ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯತೆ ಇದೆ. ಯಾಕಂದರೆ ಇವತ್ತು ಬಿಜಾಪುರ ಜಿಲ್ಲೆ ಕೊಡ್ತಾರ, ಮತ್ತೊಂದು ಜಿಲ್ಲೆ ಕೊಡ್ತಾರ, ಬಬಲೇಶ್ವರ ಕೊಡ್ತಾರ. ಇವನ್ನೆಲ್ಲ ನೋಡಿದಾಗ ಬೆಳಗಾವಿ ಜಿಲ್ಲೆ ಒಂದು ಎಡಗಣ್ಣಾಗಿದೆ, ಬಲಗಣ್ಣಾಗ್ತಾ ಇಲ್ಲ ಯಾವಾಗೂ. ಇದು ಎರಡನೇ ರಾಜಧಾನಿ ಎಲ್ಲಾರ ಇದ್ರ ಉತ್ತರ Karnataka ಅಂತನ್ನೋ ಬದಲಿ ಕಿತ್ತೂರ Karnataka, ಕಿತ್ತೂರು ಚೆನ್ನಮ್ಮನ Karnataka ವಾಗಿ ಹೊರಹೊಮ್ಮಿದ್ದು ಈಗಾಗಲೇ ಗೊತ್ತಾಗಿದೆ. ಅದಕ್ಕೆ ಈಗಾಗಲೇ ನಾ ಎಲ್ಲ ಸಚಿವರಿಗೆ, ಶಾಸಕರಿಗೆ ಎಲ್ಲರಿಗೂ ನಾ ಮನವಿ ಮಾಡ್ಕೊಳ್ತೇನೆ, ದಯವಿಟ್ಟು ನಮ್ಮ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಮೇಲೆ ತಮ್ಮೆಲ್ಲರ ಒಂದು ಕಣ್ಣು ಬಲಗಣ್ಣಿರಲಿ, ಇದರ ಸುಧಾರಣೆ ಮಟ್ಟಕ್ಕೆ ತರುವಂಥ ವ್ಯವಸ್ಥೆ ಆಗಬೇಕು. ಬೆಳವಡಿ ಸುವರ್ಷದ ಅಲ್ಲಿಯೂ ಕೂಡ ಒಬ್ಬರ ಅಲ್ಲೂ.
ಇನ್ನಾದರೂ ಮಲಪ್ರಭಾ ಸಹಕಾರಿ ಕಾರ್ಖಾನೆಯ ಪುನಶ್ಚೇತನಕ್ಕೂ ಸಾಲದ ರೂಪದಲ್ಲಿ ಸರ್ಕಾರದಿಂದ ಆರ್ಥಿಕ ನೆರವು ಸಿಗುತ್ತಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.